ಏನದು ಏನಂಗ್ ಕುಂದದವ ಇದು? ಏನವ ಓನು ಮಗನೇ, ಕೈಕಾಲು ಇಲ್ತಾ ಇಲ್ಲಕ್ಕೆ, ಕೈಕಾಲು ಇಲ್ಲಕ್ಕಿಲ್ಲಕ್ಕೆ. ಚಂದಂಗ್ ನಿದ್ದೆ ಮಾಡ್ಕೊಂಡ ಈಗ ಎದ್ದವನೆ ಕಣತೆ. ಎದ್ದಂಗ ಆಡ್ತಾವನೆ ನೋಡಿ, ಹೆಂಗ ಆಡ್ತಾ ಇದ್ದಾನ ಅಂದ್ಬಿಟ್ಟು. ಆಲಿ ಆಲಿ ಸುಮ್ನಿರವ, ಆಲಿ ಆಡ ವಯಸ್ಸು. ಕೈಕಾಲು ಇಲ್ಲಕ್ಕಿಲ್ಲ ಮಗನಿಗೆ, ನಿನಗೆ ಕೈಕಾಲು ಇಲ್ಲಕ್ಕಿಲ್ಲ ಅಲ್ವಾ? ಏನು ಬೈಯದ ಆಡೋದೆಲ್ಲ ಗೊತ್ತಾಯ್ತದೆ ಇದಕ್ಕೆ, ಬೈಯದ ಆಡೋದೆಲ್ಲ ಗೊತ್ತಾಯ್ತದೆ. ಚಿನ್ನ ಮಗ ನಿನ್ನೆ, ಮುದ್ದು ಮಗ ನೀನು. ಅದೇ ಹೋಗಿ ಊಟ ಊಟ ಮಾಡಗಿ ಹೋಗಿ ನೀವು ಅಮ್ಮ. ಮಾರ್ಕ ಬಂದಕ ಸುಂಕಿರವ, ಮಾರ್ಕ ಬಂದಕ ಸುಂಕಿ ಹೋಗಿ ಒಂದ್ ಸ್ವಲ್ಪ ಊಟ ಮಾಡಿ. ಕೋಳಿ ಸಾರು ಮಾಡಿದ್ದು, ಸಾರಿತ್ತಲ್ಲ ಅಂದ್ಬಿಟ್ಟು ಅದಕ್ಕೆ ದೋಸೆ ಕೊಟ್ಟಿದ್ಲು, ತಿನ್ಕ ಬಂದಕ ಸುಂಕಿಲ್ಲ. ಅದಕ್ಕೆ ಅದಕ್ಕೆ ಒಂಚೂರು ಟೀನಾರು ಮಾಡಿ ಕೊಡಿ. ಅಯ್ಯೋ ಬೇಡ ಸುಮ್ಮನಿರವ. ಅಯ್ಯೋ ಯಾವ ಟೀ ಈ ಬಿಸಿಲಲ್ಲಿ, ಈ ಬಿಸಿಲಲ್ಲಿ ಯಾವ ಟೀ ಕುಡಿಯೋದು ಮಗ? ಬೇಡ ಬೇಡ ಬೇಡ, ಯಾವ ಟೀ ಬೇಡ, ಏನು ಬೇಡ ಸುಮ್ಕಿರು. ಏನು ಬಿಸಿಲು ಹೊಸಿ ಉರಿತದ ಮಗ ಈ ಬಿಸಿಲಲ್ಲಿ ಅಂತ ಟೀ? ಮಜ್ಜಿಗೆನೆ ಮಾಡ್ಕೊ ಬರೋಣ ಹಸಿ. ಏನು ಬೇಡ ಸುಮ್ಮನಿರು. ಅಯ್ಯೋ ಮನೆ ತವೆ ಕುಂತಿ ಕುಂತಿ ಬೇಜಾರಾಯ್ತಿತ್ತಲ್ಲ, ಅದಕ್ಕೆ ಬರೀ ತಿರ್ಗಾಡ್ಕೊಂಡು ಬರೋದ ಅನ್ಕೊಂಡು ಕರ್ಕ ಬಂದೆ. ಇದೇ ಊರಲ್ಲಂತಲ್ಲ ಇರೋದು ಅಂತಿದ್ರು, ಅದಕ್ಕೆ ಕರ್ಕ ಬಂದೆ ಕಣವ. ಅಯ್ಯೋ ಬರ್ಬೇಡ್ದತ್ತೆ, ಬಂದ್ರೇನು ಸುಮ್ಕಿರಿ. ಚೆನ್ನಾಗಿದ್ದೀರಾ? ಅಯ್ಯೋ ಏನ್ ಚಂದವ, ಏನ್ ಚಂದ. ಕೆಲಸ ಪಲ್ಸಕ್ಕೆ ಹೋಯ್ತೀರಿ? ಇಲ್ಲ ಕಣವ, ನಾವು ಆ ಕಾಲದಿಂದ ನಾವು ಇನ್ನೊಬ್ರ ಕೆಲ್ಸಕ್ಕೆ ಹೋದವರಲ್ಲವ. ನಮ್ಮನೆ ಹೋಟ್ಲು, ನಮ್ಮ ಮಾವನವ್ರ ಕಾಲಿಂದನೂ ಹೋಟ್ಲು ಮಡಗಿದವ. ನನ್ನ ಮದುವೆ ಆಗ್ಬೇಕಾದ್ರೆ ಹೋಟ್ಲೆ ಇತ್ತು ಸುಮಾರಾಗಿ ಅವ, ಏನು ದೊಡ್ಡದಲ್ಲ ಸುಮಾರಾಗಿ. ಅದನ್ನೇ ನಡ್ಸ್ಕೊಂಡು ಬಂದು ನಮ್ಮ ಯಜಮಾನ್ರು ಇದ್ದಾಗಲೂ. ಅವ್ರು ತೀರೋದ್ಮೇಲೆ ಇನ್ನು ಮಾಡೋಕೆ ಸ್ವಲ್ಪ ಬಿಡೋಕ್ಕಾಗದವ ನಮಗೆ. ಅಷ್ಟು ವರ್ಷದಿಂದನೂ ಅನ್ನ ಹಾಕಿರೋರು ನಾವು, ನಮ್ಗೆ ಹೊಟ್ಟೆ ತುಂಬಿಸಿರೋದು ಹೋಟ್ಲುವೆ. ಅದಕ್ಕೆ ಅಯ್ಯೋ ಅನ್ನ ಬಿಡ್ಬೇಡ್ದು ಕೆಲಸವ. ಈಗ ಎಲ್ಲಿಗೆ ಅಂತ ನಮಗೆ ಬೇರೆ ಕೆಲಸ ಮಾಡೋ ಅಭ್ಯಾಸನೇ ಇಲ್ಲ ಕಣ್ಮಗ. ಯಾವ ಕೆಲ್ಸಕ್ಕೆ ಹೋದಿರಿ? ಅದಕ್ಕೆ ಏನು ಜಾಸ್ತಿ ನಾನು ಈಗ ಅಂಬ್ರಸ್ಕೊಳಕ್ಕೆ ಒಬ್ಳೆ ಅಲ್ವಾ, ಹಿಂಸೆ ಆಯ್ತದೆ ಕೆಲಸ ಮಾಡೋಕ್ಕೆ. ಮೊದಲೆಲ್ಲವ ಮಧ್ಯಾಹ್ನದ ಊಟ, ರಾತ್ರಿ ಊಟ, ಮುದ್ದೆ ಎಲ್ಲನೂ ಮಾಡ್ತಿದ್ದವ. ಒಳ್ಳೆ ಚೆನ್ನಾಗಿ ಬರೋರು ಕಣವ ಮಾತ್ರ. ನಾವು ಜಾಸ್ತಿ ದುಡ್ಡು ತಕತಿತ್ತಿಲ್ಲ. ಏನು ಧರ್ಮ ಅಂದ್ರೆ ಧರ್ಮದಂತೆ ನಾವು ಎಷ್ಟು ಪೂರ್ತಿ ಊಟ ಒಂದು ಎಷ್ಟಾರೆ ಆವತ್ತು 2 ರೂಪಾಯಿ ಇದ್ದು ತಾವಿಂದ ನಾವು ಹೋಟ್ಲಲ್ಲಿ ಫುಲ್ ಊಟ ನಮ್ಮದು. ಈಗ ಈಗ ಮಾಡಿವಿ ಒಂದು 30 ರೂಪಾಯಿ ಕೊಟ್ಟರೆ ಅವ ಫುಲ್ ಊಟ. ಹಂಗೆ ಮಾಡ್ಕೊ ಬತ್ತೇದು ನಮ್ಮ ಯಜಮಾನ್ ಇದ್ದಾಗ. ಈಗ ಅದು ಇಲ್ಲ. ಬೆಳಿಗ್ಗೆ ಹೊತ್ತು ದೋಸೆ ಇಡ್ಲಿ ಇಷ್ಟೇ ಕಣವ. ದೋಸೆ ಇಡ್ಲಿ, ಒಂಥರ ಗೊಜ್ಜು ಮಾಡ್ತೀನಿ, ಒಂಥರ ಚಟ್ನಿ, ಇಷ್ಟನ್ನೇ ಮಾಡ್ಕೊಂಡು ಹೋಯ್ತೇವೆ ನೀವು. ಇನ್ನು ಏನು ಮಾಡಿ? ಇನ್ನು ಅವ್ರವ್ರ ಕೈ ಕೆಳ ಕೆಲಸ ಮಾಡೋಕ್ಕೆ ಅಭ್ಯಾಸ ಇಲ್ಲ. ಆಗ್ಲಿಂದನೂ ನಾವೇ ದುಡ್ದು ಸಂಪಾದನೆ ಮಾಡಿ ಅಭ್ಯಾಸ ಏನು ಮಾಡ್ಯವ? ಈಗ ಹಂಗೆ ಹಾಕುಂತದೆ. ಅಯ್ಯೋ ಸರಿ ಸುಮ್ಮನಿರವ, ಹೆಂಗೋ ನಿಮ್ಮ ಕಾಲ್ ಮೇಲೆ ನೀವು ನಿಂತಿದ್ದೀರಲ್ಲ, ಅದೇ ಸರಿ ಸುಮ್ಕಿರಿ, ಯಾವುದು ಬೇಡ. ಸುಮಾರಾಗಿ ವ್ಯಾಪಾರ ಆಯ್ತದೆ. ಏನವ ಖರ್ಚಿಗೆ ಆಯ್ತು, ಮನೆ ಬಂಗಕ್ಕೆ ತೊಂದರೆ ಇಲ್ಲ ಕಣವ. ಖರ್ಚು ಕಳ್ದಿ ಮಿಕ್ತದೆ ಒಂದು ಏನಿಲ್ಲ, ಅಚ್ಚುಕಟ್ಟಾಗಿ ಸಾಕು ಕಣವ. ನಾನು ಒಬ್ಳೆ ಏನು ಮಗ ಅಲ್ಲೇ ನಾಷ್ಟ ಮಾಡ್ಕೊತೀನಿ. ಏನೇ ಎರಡು ಇಡ್ಲಿ ತಿಂದ್ರೆ ಹೊಟ್ಟೆ ತುಂಬ್ಕತ್ತೆ, ಒಂದು ದೋಸೆ ತಿಂದ್ರೆ ಹೊಟ್ಟೆ ತುಂಬ್ಕತ್ತದೆ. ಇನ್ನು ಮಧ್ಯಾಹ್ನದ ಹೊತ್ತು ಏನು ಒಬ್ಳೆ ಅಲ್ವಾ? ಅಯ್ಯೋ ಒಂದು ಹೊತ್ತು ಸಾರು ಮಾಡಿದ್ರೆ ಅದೇ 3 ದಿವಸ ಗಂಟ ಉಣ್ತೀನಿ. ಏನು ಮಾಡಿಯವ? ಖರ್ಚು ಯಾವ ಖರ್ಚು ಆದದು? ಹೆಂಗೋ ಆಗಿದ್ರಲ್ವೇ ಹೆಂಗೋ ಜೀವನ ಮಾಡ್ಕೊಂಡು ಹೋಯ್ತೇವೆ ನೀವ. ಮುಚ್ಚಬೇಕಲ್ಲ ಆಗ್ಲಿಂದನೂ ಅಭ್ಯಾಸ ಆಗ್ಬಿಟ್ಟಿದೆ. ಆಮೇಲಿಂದ ಜನಗಳುವೆ ಮುಚ್ಚಬೇಡಿ, ಆವತ್ತಿನ ಕಾಲದಿಂದನೂ ನಿಮ್ಮ ಹೋಟ್ಲಲ್ಲಿ ನಾವು ತಿಂದೆ ಅಭ್ಯಾಸ ಇರೋ ಗಂಟೆ ಮಾಡಿ ಇನ್ಯಾರು ಮಾಡಾರವ ಈಗ? ಈಗ ಇನ್ಯಾರು ಮಾಡಾರು? ಇನ್ನು ಮುಂದುವರ್ಸೋರು ಯಾರಿದ್ದಾರೆ ಹೇಳು? ಇದ್ದಿದ್ದು ಒಬ್ಳೆ ಮಗಳು, ಇನ್ನು ಹಿಂದು ಇಲ್ಲ ಮುಂದಿಲ್ಲ, ಇನ್ನೊಂದು ಮಕ್ಕಳು ಆಗಲಿಲ್ಲ, ಇನ್ನು ಗಂಡು ಆಗಲಿಲ್ಲ, ಹೆಣ್ಣು ಆಗಲಿಲ್ಲ. ಇವಳು ಒಬ್ಳೆ, ಸುನೀತು ಒಬ್ಳೆ. ಅದಕ್ಕೆ ಇನ್ನೇನಾಗಬೇಕು? ಅಯ್ಯೋ, ನಾನು ಒಬ್ಳು ಇರೋ ಗಂಟೆ ತಾಗೆ ಶಕ್ತಿ ಆಗಿರೋ ಗಂಟೆ ಮಾಡೋದು. ಶಕ್ತಿ ತಪ್ಪಿದ್ಮೇಲೆ ಇನ್ನೇನು ಮಾಡಂಗಿದ್ದದು? ಸುಮ್ಮನೆ ಇರೋದ ತಾಗೆ. ಅಯ್ಯೋ, ನಿಮ್ಗೆ ಆಗಷ್ಟು ದಿವಸ ಮಾಡಿ ಅಮ್ಮ ಪಾಪ. ಇನ್ನು ಶಕ್ತಿ ಇಲ್ದೋದ್ಮೇಲೆ ಇನ್ನೇನು ಮಾಡಂಗಿದ್ದದು? ಅಯ್ಯೋ, ಏನವ ನಂದು ಹೆಂಗೋ ಕಾಲ ಕಳಿತೀನಿ, ಹೆಂಗೋ ಸದ್ಯಕ್ಕೆ ನನ್ನ ಮಗಳು ಚೆನ್ನಾಗವಳಲ್ಲ, ಅಚ್ಚುಕಟ್ಟಾಗವಳಲ್ಲ, ಅಷ್ಟೇ ಸಾಕು. ಅಯ್ಯೋ ಪಾಪ, ಅವ್ರದ್ದು ಏನು ಅಚ್ಚುಕಟ್ಟು? ನಿಮ್ಮ ಅಳಿ ಮೈ ನೋಡಿದ್ರಿ ಹಿಂಗೆ. ಮಗ ಸೊಬಗೆ, ನಿಮ್ಮ ಅತ್ತೆ ಬಂದಿತ್ತ? ಏನವ ನನ್ನ ಅಳಿ ಮೈಂದೇನು? ಅಯ್ಯೋ, ಈ ಅವರು ಏನಂದಿದ್ದು? ಅಳಿಮಯ್ಯ ಅಂತಲ್ಲ ಅಂದಿದ್ದವಳು. ಏ, ಅವಳು ಏನಂದಿದ್ಲು? ನಿಮ್ಮ ಅಳಿಮಯ್ಯ ಮಾಮೂಲಿ ಹಿಂಗೆ ಕೆಲ್ಸಕ್ಕೆ ಹೋಯ್ತದಲ್ಲ, ಹೋಟ್ಲಿಗೆ, ಇದು ಫ್ಯಾಕ್ಟ್ರಿ ಕೆಲಸ ಸೇರ್ಕೊಡೋದಲ್ಲ, ಅದನ್ನ ಹಿಂಗೆ ವಾರಕ್ಕೆ ಒಂದ್ಸತಿ 15 ದಿವ್ಸಕ್ಕೆ ಒಂದ್ಸತಿ ಬರ್ತದೆ ಅಂದ್ಬಿಟ್ಟು ಹಂಗಂತಾಳೆ. ಅಯ್ಯೋ ಶಿವನೇ, ಅಲ್ಲ ಇವರು ಸುಬ್ರಾಯನ್ಗೆ ಕಾಲಿಲ್ದ ದಿವಸ ಎಲ್ಲ ಹೇಳಿದ್ವೇನೋ ಆಳ್ಗರಳು. ನಾನು ಪಾಪ ಹೇಳ್ಬಿಟ್ನಲ್ಲ, ಪಾಪ ಅಮ್ಮನ ಗೊತ್ತಾಗಿರೋ ಬೇಜಾರು ಮಾಡ್ಕೊಂಡದ ಹೆಂಗೋ. ಥು, ಮೊದಲು ಬೇರೆ ಏನಾರ ತಪ್ಪಾಕ್ಬೇಕು. ಓ, ಅದನ್ನೇ ಕಣತೆ ನಾನುವೇ ಅದೇ ಫ್ಯಾಕ್ಟ್ರಿಗೆ ಹೋಯ್ತದಲ್ಲ, ಫ್ಯಾಕ್ಟ್ರಿಗೆ ವಾರಕ್ಕೊಂದ್ಸತಿ ಬರ್ತದಲ್ಲ ಪಾಪ, ಅದ್ನಂಗೆ ಅಂದಿದ್ದು. ಅಮ್ಮ, ನೀವು ತಪ್ಪು ತಿಳ್ಕೊಬೇಡಿ. ಓ ಅದವ್ವ, ನಾನು ಬೆಚ್ಚೋದೆ ಕಣವ, ನನಗೆ ಒಂಥರ ಗಾಬರಿ ಆದಂಗೆ ಆಗೋಯ್ತು. ಅಯ್ಯೋ, ಅದೇ ಯಾಕ ಸುಮ್ಕಿರಿ, ನೀವೇನು ಗಾಬರಿ ಮಾಡ್ಕೊಂಡಿರಿ ಎಲ್ಲ ವಿಷಯಕ್ಕೂ? ಯಾಕೆ ಗಾಬರಿ? ಏನೋ ಬಿತ್ತೆಮ್ಮ, ಇತ್ತೀಚೆಗೆ ನನಗೆ ಒಂಥರ ಗಾಬರಿ ಆದಂಗೆ, ಗಾರ್ಗಾರ್ ಆದಂಗೆ ಹಂಗೆ ಹೆಂಗೋ ಆಯ್ತದೆ. ನಮ್ಮ ಹೊಟ್ಟೆವ್ರು ತೀರೋದ್ಮೇಲೆ ಹಂಗೆ ಕಣ್ ಬಿತ್ತೆಮ್ಮ ನನಗೆ. ಏನು ಮಾಡಿರಿ? ಅಯ್ಯೋ ಸುಮ್ಮನಿರಿ ತಗೆ, ನೆಮ್ಮದಿ ಅನ್ನೋದನ್ನ ಕಂಡಿಲ್ಲ ಕತೆ ನಾನು. ಏನಿಲ್ಲ ಸುಮ್ಕಿರಿ, ಚೆನ್ನಾಗಿರ್ತಲ್ಲ. ನಿಮ್ಮ ಮಗಳ ಬಗ್ಗೆ ಯತ್ನೆ ಮಾಡಬೇಡಿ ಕಣ್ ಬಿತ್ತೆಮ್ಮ. ಯಾಕೆ ನಾವು ಚೆನ್ನಾಗಿ ನೋಡ್ಕತೆ ಅಲ್ವಾ? ಅವ್ವ ನೋಡ್ಕತೆ ಇದ್ದೀರಿ. ನಾನು ಹೇಳೋದು ನೀವು ಹಂಗೆ ನೋಡ್ಕೊಳ್ಳಿ, ಹಿಂಗೆ ನೋಡ್ಕೊಳ್ಳಿ, ಒಡವೆನೇ ಹಾಕಿ. ನನ್ನ ಮಗಳಿಗೆ ಒಡವೆನೇ ಒಸ್ಸಿ ಅಂತ ನಾನು ಹೇಳಕ್ಕಿಲ್ಲ. ನನ್ನ ಮಗಳಿಗೆ ನೆಮ್ಮದಿ ಮುಖ್ಯ ಕಣವ. ಏನಿಲ್ದೋದ್ರೂ ಮನೇಲಿ ನೆಮ್ಮದಿ ಅನ್ನೋದಿರ್ಬೇಕು, ಅದು ಒಂದಿರ್ಬೇಕು ಅಷ್ಟೇ. ಏನು ಚಿನ್ನ ಒಡವೆ ಅದೇ ಬೇಕು ಇದೇ ಬೇಕು ಅಂತ ಹೇಳದ? ಹೆಂಗೋ ನೆಮ್ಮದಿಯಾಗ ಒಂದು ಅವಳೆ ಅನ್ನೋದೊಂದು ಬಂದ್ಬಿಟ್ರೆ ನಮ್ಮ ಕಿವಿ ಮೇಲೆ ಬಿದ್ಬಿಟ್ರೆ ನಂಗೆ ನೆಮ್ಮದಿ. ಹಿಂಗೆ ನಿಮ್ಮ ಮಗ ಇದ್ದಕ್ಕಿದ್ದಂಗೆ ಕಾಣೆ ಆದ್ಮೇಲೆ ನಮ್ಮ ಹೊಟ್ಟೆಯವರು ಯತ್ನೆ ಮಾಡಿ ಮಾಡಿ ಅವ್ರು ಸತ್ತೋದ್ರ, ಅವ್ರು ಸತ್ತೋದ್ಮೇಲೆ ಅವ್ರದ್ದೊಂದು ಯತ್ನೆ ಆಯಿತು, ಇವ್ರದ್ದೊಂದು ಯತ್ನೆ ಆಯಿತು, ನೆಮ್ಮದಿ ಇದ್ದಿದ್ದಿಲ್ಲ. ಈಗ ಹೆಂಗೋ ಚೆನ್ನಾಗಿ ಅವ್ರೆ ಅಂತ ಕೇಳಿದ್ಮೇಲೆ ಅದನ್ನ ಬೇಕಾದ್ರೆ ಕೆಲಸ ಸೇರ್ಕೊಂಡಿರೋರು 8 ಸಲ್ದಾರ 15 ಬರಲಿ, ತಿಂಗಳಿಗೆ ಬರಲಿ, ನೆಮ್ಮದಿಯಾಗಿರ್ಲಿ ಅಷ್ಟೇ. ಏನಿಲ್ಲ ನೆಮ್ಮದಿಯಾಗ ಅವ್ರೆ, ಸುಮ್ಕಿರ್ರೋ. ಯಾಕೆ ಗಾಡಿರಿ, ಯಾಕೆ ತಲೆಗೆಡ್ಸ್ಕೊಂಡಿರಿ? ನೆಮ್ಮದಿಯಾಗದಕ್ಕೆ ಸುಮ್ಕಿರಿ. ಇದೇ ಮನೆ ಚೆನ್ನಾಗದೆ ಮನೆ. ಹೋಗಿ ಒಳಗೆ ಹೋಗಿ ನೋಡೋಗಿ, ಹೋಗಿ ನೋಡೋಗಿ, ಅಲ್ಲಿ ಒಳಗೆ ಹೋಗಿ ಹೋಗಿ ನೋಡೋಗಿ. ನೋಡ್ಕೊ ಬರ್ತೀನಿ ತಡೀರಿ ಮನೆಯಲ್ಲ. ಅತ್ತೆ, ಅಯ್ಯೋ ನನಗೆ ಗೊತ್ತಿಲ್ಲ ಕಣತೆ, ಅವ್ರಿಗೆಲ್ಲ ಗೊತ್ತಾಗಿದ್ದದೇನೋ ಅನ್ಕೊಂಡಿದ್ದೆ. ಅಯ್ಯೋ ಇಲ್ಲ ಕಣ್ಮಗ, ಗೊತ್ತಾಗಿಲ್ಲ, ಗೊತ್ತಿಲ್ಲ. ನನಗೆ ಬೇರೆ ಅದೇ ಒಂದು ಯತ್ನೆ ಆಗ್ಬಿಟ್ಟತೆ. ಏನಪ್ಪ ಎಂತಪ್ಪ ಗೊತ್ತಾದ್ರೆ ಏನು ಗತಿ ಅಂತ. ಅವಳು ಸುನೀತಾ ಯಾವುದೇ ಕಾರಣಕ್ಕೂ ಗೊತ್ತಾಗೋದು ಬೇಡ, ನಮ್ಮವ್ವ ಯತ್ನೆ ಮಾಡ್ತದೆ, ಹೇಳೋದು ಬೇಡ ಅಂತ ಕುಂತವಳೆ. ಈವಮ್ಮ ನಾನು ಅಳಿ ಮೈ ಬರಲಿ ನೋಡ್ಕೊಂಡು ಹೋಗ್ತೀನಿ ಅನ್ಕೊಂಡು ವಾರಕ್ಕಂತೂ ಇರ್ತೀನಿ ಅನ್ಕೊಂಡು ಅದೇ ಅವನು ರೂಮಿಂದ ಈಚೆ ಕರೆದು ಬಂದಿಲ್ಲ ಕಣ್ಮಗ, ರೂಮೊಳಗೆ ಕುಂತವನೇ. ನಮ್ಗೆ ಏನು ಮಾಡೋದು? ನಾನು ಬೇರೆ ಕೆಲ್ಸಕ್ಕೆ ಹೋಗಿಲ್ಲ, ಕಾಯ್ತಾ ಕುಂತೀನಿ ಅಮ್ಮನ. ರೂಮ್ಗೆ ಮಳಿಗೆ ಹೋಗ್ಬಿಟ್ರೆ ಯಾತ್ಕರೆ ಮಗಳು ಗಿಕ್ಳು ಮಾತಾಡ್ಸ್ಕೊಂಡು ಅಂದ್ಬಿಟ್ಟು ಅದೇ ಒಂದು ಯತ್ನೆ ಮಾಡ್ಕೊಂಡು ನಾನು ಎಲ್ಲೂ ಹೋಗಿಲ್ಲ. ಈಗ ಒಂದು ಗಾಳಿ ಬೀಸ ಕುತ್ಕೊಳ್ಳಿ ಅಂದ್ಬಿಟ್ಟು ಈ ತಗ್ಗಿ ಕರೆದು ಬಂದೆ.
ಈಗ ಹೆಂಗೆ ಮಗ, ಹೆಂಗೆ ಮಾಡೋದು ಹಿಂಗಾದ್ರೆ? ನೀವು ಅಮ್ಮ ನೋಡಿಲಿ, ಗೊತ್ತಾದ್ರೆ ಅದೆಷ್ಟು ಯೋಚನೆ ಮಾಡೋಳ ಪಾಪ. ನಮ್ಮಂಗೆ ಅಲ್ವಾ? ನಮ್ಮ ಮಕ್ಳು ಬಾಳಿಂಗ ಆಯ್ತಲ್ಲ ಅಂತ ಯೋಚನೆ ಮಾಡಕ್ಕಿಲ್ವವ? ಏನು ಮಾಡೋದು ಹೇಳು, ತಲೆನೇ ಓಡ್ತಿಲ್ಲ ಕಣ್ ಮಗ. ಏನಾರಲಿ ಅತ್ತೆ, ಇವ್ನಿಗೆ ಬುದ್ಧಿ ಇರ್ಬೇಕಾಗಿತ್ತು ಕಣ್ ಸುಮ್ಕಿರಿ. ಹಿಂಗೆಲ್ಲ ಯಾಕೆ ಬೇಕಾಗಿತ್ತು? ಪಾಪ ಸುನೀತ ಎಷ್ಟೊಂದು ಒಳ್ಳೆಯವಳು ನೋಡಿ, ಅವಳು ಕುಟಿ ಇರಕ್ಕಾಯ್ತಿಲ್ವಾ? ಓ, ಇರ್ಬೋದಾಗಿತ್ತು ಸುಮ್ಕಿರಿ. ಮುರುವ ಈ ಮುರುವ ಮಾಡ್ಕೊಂಡಿದ್ ಕೆಲ್ಸಕ್ಕೆ ಏನು ಹೇಳನೆ? ಅಯ್ಯೋ ದೇವ್ರೆ, ತಲೆ ಕೆಟ್ಟೋದಂಗೆ ಆಯ್ತದೆ ಕಣವ ನನಗಂತೂ. ಈ ಎತ್ತಾಗ ಸಾಯನೇ ಹೇಳೋ ಅಮ್ಮನ್ ಗೊತ್ತಾದ್ರೆ ಏನು ಅನ್ಕೊಂಡಳ ಏನೋ ಅನ್ಕೊಂಡು ಕಣ್ಣಲ್ಲಿ ಕಣ್ಣಿಟ್ಟು ಕಾಯ್ತಾ ಕುಂತೀವಿ ಕಣ್ಮಗ. ಹತ್ತು ಸಸುವೆ ಕಾಯ್ತಾ ಕುಂತೀವಿ. ಏನು ಮಾಡೋದು ಹೇಳು? ಅದಕ್ಕೆ ಕರ್ಕ ಬಂದೈತಾಗಿ ಒಂಚೂರು ಕುತ್ಕೊಳ್ಳಿ, ಗಾಳಿ ಬೀಸವ ಬಾಯಿ ಮುನ್ನಾಕ. ಆ ರೂಮೊಳಗೆ ಸೇರ್ಕೊಂಡು ಏನು ಕುಸ್ತೋಯ್ತಾ ಕುಂತವನೆ? ಏನು ಒಸಿ ಬಿಸ್ಲವ? ಕಿಟಕಿ ಬೇರೆ ದೊಡ್ಡದಲ್ವಾ ಚಿಕ್ಕದಲ್ವಾ, ಗಾಳಿ ಸರಿಯಾಗಿ ಬರೋಕ್ಕೂ ಇಲ್ಲ. ಅಯ್ಯೋ ಸುಮ್ಕಿರತ್ತಾಗೆ, ಏನು ಒಸಿ ಯತ್ನೆ ಆಗಿಲ್ಲವ. ಎಷ್ಟು ದಿವಸ ಅಂತ ನಾವು ಮರೆ ಮಾಡೋಕ್ಕಾದದ್ ಮಗ? ನನಗೂ ಸಾಕಾದಂಗೆ ಆಗ್ಬಿಟ್ಟದೆ. ಇನ್ನು ಗೊತ್ತಾದ್ರೆ ಅಮ್ಮ ಎಲ್ಲಿ ಯತ್ನೆ ಮಾಡ್ಬಿಟ್ಟಾಳು ಪಾಪ. ಮಗಳ ಮೇಲೆ ಜೀವ ಮಡಿಕೊಂಡು ಕೂತಾಳೆ. ಸಾಲ್ತ್ಕೋ ಮಗಳು ಅನ್ಕೊಂಡು ಪಾಪ ಅಷ್ಟು ಆಸೆ ಮಾಡ್ತಾರೆ. ಏನು ಮಾಡೋದು ಹೇಳು? ಈ ಮುರುವ ನಮ್ಮನ್ನ ಈ ಥರ ಗೋಳು ಕತಾನೆ. ಅಯ್ಯೋ ಸಿಕ್ಕಿಲತ್ತೆ ನೋಡೋದು ಸುಮ್ಕಿರಿ, ಗೊತ್ತಾಗದೆ ಬೇಡ ಪಾಪ. ಅವ ಅಮ್ಮನ ರೊಟ್ಟ ಇರ್ತದೆ. ಈಗ ನಮ್ಮಂಗೆ ಅಲ್ವತ್ತೆ ಪಾಪ? ಈಗ ನಾವು ಹೆಂಗೆ ಚೆನ್ನಾಗಿರ್ಬೇಕು ಅಂತ ಆಸೆ ಮಾಡ್ತೀವಿ ಹಂಗೆ ತಾನೇ. ಸುಮ್ಮನೆ ಇರುತ್ತೆ, ತಲೆಗೆಡ್ಸ್ಕೊಬೇಡಿ ನೀವು. ನೋಡೋದ. ಅಯ್ಯೋ ನಮಗಂತೂ ಏನು ಮಾಡ್ಬೇಕು ಅಂತ ಗೊತ್ತಾಗಿಲ್ಲ ಕಣ್ ಮಗ. ಹೋಗಿ ಸೌಭಾಗ್ಯ ತೆಗೆ, ಯಾವ ಮುಂಡೆಗೆ ಬೇಕು ಈ ಬದುಕು ಅನ್ಸ್ಬಿಟ್ಟದೆ. ಏನು ಮಾಡಿದ್ರಿ? ಸುಮ್ಮನೆ ಇರತ್ತೆ, ತಲೆಗೆಡ್ಸ್ಕೊಬೇಡಿ ತಗೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.